ರಾಜ್ಯದಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ಸ್ಥಗಿತಗೊಂಡಿದೆ. ಯಾವುದೇ ರೀತಿಯಲ್ಲಿ ಒಂದು ಗುಂಡಿ ಮುಚ್ಚಲಿಕ್ಕೆ ಆಗ್ತಿಲ್ಲ. ನಮ್ಮ ಕಂದಾಯ ಸಚಿವರು ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರು ಇಲ್ಲ ಆ ಭಾಗದ ಜನ ವಾಟ್ಸಪ್ ಮಾಡ್ತಾರೆ, ಇಂಥ ರೋಡಲ್ಲಿ ಗುಂಡಿಗಳು ಓಡ ಓಡಾಡೋಕ್ಕಾಗ್ತಿಲ್ಲ, ಗುಂಡಿ ಮುಚ್ಚಿಸಿ ಅಂತ. ಒಬ್ಬ ಕಂದಾಯ ಸಚಿವರು ಕೈ ಜೋಡಿಸಿ ಮನವಿ ಮಾಡ್ತೀನಿ ಅಂತ ಸರ್ಕಾರದ ಅಧಿಕಾರಿಗಳಿಗೆ ಏನಾದರೂ ಮಾಡಿ ಗುಂಡಿ ಮುಚ್ಚರಪ್ಪ ಅಂತೇಳಿ ದಯಾನೀಯ ಪರಿಸ್ಥಿತಿನಲ್ಲಿ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ತಾರೆ. ಇದು ಸರ್ಕಾರ ಇದೆ ಅಂತಕ್ಕಂಥದ್ದನ್ನು ಯಾರಾದರೂ ಊಹೆ ಮಾಡಲಿಕ್ಕೆ ಸಾಧ್ಯವ? ನಾನು ಮೊನ್ನೆ ಒಂದು ಪ್ರಕರಣ ಏನಾಗಿದೆ ಹಿಮಾಚಲ ಪ್ರದೇಶದ, ಬಹುಶಃ ನೀವೇ ಬರೆದಿದ್ದೀರಿ. ಹಿಮಾಚಲ ಪ್ರದೇಶದಲ್ಲೂ ಇಲ್ಲಿ ನಮ್ಮಲ್ಲಿ ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳೇನು ಕೊಟ್ಟಿಲ್ಲ ಅವರು. ಒಂದು ಸಂದರ್ಭದಲ್ಲಿ ಹಿಮಾಚಲ ಪ್ರದೇಶದ ಬಗ್ಗೆ ವರ್ಲ್ಡ್ ಬ್ಯಾಂಕ್ನವರು, ಹಲವಾರು ಸಂಸ್ಥೆಗಳು ಅಲ್ಲಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಅಲ್ಲಿಯ ಆಡಳಿತವನ್ನು ಹೊಗಳಿ ಮಾತಾಡಿದಂಥ ದಿನಗಳಿತ್ತು ಹಿಮಾಚಲ ಪ್ರದೇಶದ ಅಭಿವೃದ್ಧಿ ಬಗ್ಗೆ, ಇನ್ಫ್ರಾಸ್ಟ್ರಕ್ಚರ್ಗಳ ಬಗ್ಗೆ. ಇವತ್ತು ಅಂಥ ಒಂದು ಹಿಮಾಚಲ ಪ್ರದೇಶದಲ್ಲಿ ಶಾಸಕರಿಗೆ ಕೊಡಬೇಕಾದಂಥ ಮಂತ್ರಿಗಳು, ಶಾಸಕರುಗಳು ತಿಂಗಳ ಸಂಬಳ ಕೊಡಬೇಕಲ್ಲ, ಕಳೆದ ಎರಡು ತಿಂಗಳಿಂದ ಸಂಬಳ ಕಟ್ ಮಾಡಿದ್ದೇವೆ ಅಂತಕ್ಕಂಥ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅವರು ಸಂಬಳ ಕೊಡೋದನ್ನು ನಿಲ್ಲಿಸಿ ಎರಡು ಕೋಟಿ ರೂಪಾಯಿನ ಈಗ ಶೇಖರಣೆ ಮಾಡ್ಕೊಂಡಿದ್ದೇವೆ, ಅವ್ರಿಗೆ ಕೊಡಬೇಕಾದ ಸಂಬಳ ಅದು ಇದನ್ನು ಕಟ್ ಮಾಡಿ ಯಾರಿಗೂ ಸಂಬಳ ಕೊಡ್ತಿಲ್ಲ, ಆಡಳಿತ ನಡೆಸಲಿಕ್ಕಾಗದೆ ಹಣದ ಕೊರತೆಯಿಂದ. ಅಲ್ಲೂ ಕಾಂಗ್ರೆಸ್ ಸರ್ಕಾರವೇ ಇದೆ ಹಿಮಾಚಲ ಪ್ರದೇಶದಲ್ಲಿ. ಆ ಪರಿಸ್ಥಿತಿಗೆ ಇವತ್ತು ಹಿಮಾಚಲ ಪ್ರದೇಶ ಇದೆ. ಸರ್ಕಾರಗಳು ಜನಸಾಮಾನ್ಯರಿಗೆ ಬದುಕ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನ ಕೊಡಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಇದೆ. ಸೋಷಿಯಲ್ ಸೆಕ್ಟರ್ನಲ್ಲಿ ಒಂದು ಸಣ್ಣ ಕುಟುಂಬಗಳಿರಲಿ, ಹಿಂದುಳಿದ ವರ್ಗ ಇರಲಿ, ಈಕ್ವಾಲಿಟಿ ಅಂತಕ್ಕಂಥದ್ದು, ಸಮಾನತೆ ಅಂತಕ್ಕಂಥದ್ದು ಪ್ರತಿ ಸಮಾಜಕ್ಕೆ ಕೊಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ. ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದೇ ಅದು. ನಾನು ಕೊಡೋದನ್ನು ತಪ್ಪು ಅಂತ ಹೇಳಿಲ್ಲ, ಅವ್ರು ಹೇಳ್ತಾ ಇದ್ದಾರೆ ನಾವು ಈಕ್ವಾಲಿಟಿನ ಎಲ್ಲರಲ್ಲೂ ತರಬೇಕು, ಶಕ್ತಿ ತುಂಬಬೇಕು, ಅದಕ್ಕೆ ಈ ರೀತಿ ಕಾರ್ಯಕ್ರಮ ಕೊಡ್ತಿದ್ದೀವಿ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದು ಕೊಡೋದಕ್ಕೆ ನನ್ನ ತಕರಾರಿಲ್ಲ. ಈಗ ನಾನು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದೆ.